Hi friends, welcome to my today's blog. ಎಲ್ರಿಗೂ ಗೋಧಿ ಹಿಟ್ಟಿನಿಂದ ಮಾಡಿರೋ ಚಪಾತಿ ತಿಂದು ಬೇಜಾರಾಗುತ್ತೆ. ಫಾರ್ ಅ ಚೇಂಜ್ ನಿಮಗೆಲ್ಲ ಹೊಸ ಸ್ನ್ಯಾಕ್ಸ್ನ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಗೋಧಿ ಹಿಟ್ಟು ಮತ್ತು ಪಾಲಕ್ ಸೊಪ್ಪು ಎರಡೂ ಯೂಸ್ ಮಾಡಿಕೊಂಡು ಗೋಧಿ ಪಾಲಕ್ ಖಾರ ಬಿಸ್ಕೆಟ್ ಮಾಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಟೂ ಕಪ್ಸ್ ಗೋಧಿ ಹಿಟ್ಟು, ಒನ್ ಕಪ್ ಕಡಲೆ ಹಿಟ್ಟು, ಚಿಲ್ಲಿ ಫ್ಲೇಕ್ಸ್, ಚಿರೋಟಿ ರವೆ, ಅಜ್ವಾನ, ಜೀರಿಗೆ, three tablespoons of oil, chilli powder, pepper powder, salt, turmeric, palak ಸೊಪ್ಪು, ಆನಿಯನ್ ಒಂದು ದೊಡ್ಡದು, ಅದನ್ನೆಲ್ಲ ಕಲಿಸ್ಲಿಕ್ಕೆ ಸ್ವಲ್ಪ ನೀರು. ಇವಾಗ ಒಂದೊಂದಾಗಿ ಒಂದು ದೊಡ್ಡ ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಟೂ ಕಪ್ಸ್ ಆಫ್ ಗೋಧಿ ಹಿಟ್ಟು, ಒನ್ ಕಪ್ ಕಡಲೆ ಹಿಟ್ಟು, ಕ್ರಿಸ್ಪಿನೆಸ್ ಬೇಕಾಗಿರುತ್ತಲ್ಲ, ಅದಕ್ಕೆ ನಾವು ಚಿರೋಟಿ ರವೆ ಯೂಸ್ ಮಾಡ್ತಾಯಿದ್ದೀವಿ. ಚಿಲ್ಲಿ ಫ್ಲೇಕ್ಸ್, ಖಾರ ಎಷ್ಟು ಬೇಕಾಗಿರುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಮಕ್ಳಿಗೆ ಸ್ವಲ್ಪ ಖಾರ ಕಮ್ಮಿ ಇದ್ದರೆ ಒಳ್ಳೆಯದು. ನೆಕ್ಸ್ಟ್ ಜೀರಿಗೆ,
ನೀನೀಗ ಮಾಡಿದ್ದು ಮಂಗನ ಕೂಗು ಅನ್ಸುತ್ತೆ.
ಅಜ್ವಾನನ ಸ್ವಲ್ಪ ಕೈಯಿಂದ ಕ್ರಷ್ ಮಾಡಿ ಹಾಕ್ಕೊಳ್ಳಿ,
ನನ್ಗದು ಒಳ್ಳೆ ಉಪಾಯ ಅಂತ ಅನ್ಸ್ತಿಲ್ಲ.
ಫ್ಲೇವರ್ ಚೆನ್ನಾಗಿರುತ್ತೆ.
ಕೂಗು ಸಹೋದರ, ನಿನ್ನ ಧ್ವನಿ ಕೇಳಲು ತುಂಬಾ ಇಂಪಾಗಿದೆ. ನೀನು ಖಂಡಿತ ಕೂಗುತ್ತೀಯ.
Next salt, turmeric, chilli powder, pepper powder, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು.
ನಾನು ಹೇಳ್ದೆ ನಿಮ್ಗೆ ಅದು ಒಳ್ಳೆ
ಇದಕ್ಕೆ ಒಂದು three tablespoons of oil ಹಾಕ್ಕೊಳ್ಳೋಣ.
ನೀನ್ ಈ ರೀತಿ ಹಕ್ಕಿಗಳ ಜೊತೆ ಆಟ ಆಡೋ ಬದಲು ಏನಾದ್ರೂ ಪ್ರಯೋಜನಕ್ಕೆ ಬರುವಂತ ಕೆಲಸ ಮಾಡ್ಬಾರ್ದಾ? ಅಂದ್ರೆ ಊಟ ತಿನ್ನೋದಾ? ಇಲ್ಲ, ಅವ್ನು ಹೇಳಿದ್ದು ನೀವಲ್ಲಿಗೆ ಹೋಗಿ ಆ ಮರಗಳಿಂದ ಸೇಬನ್ನ ಕಿತ್ಕೊಂಡ್ ಬನ್ನಿ ಅಂತ.
ಇವಾಗ ಪಾಲಕ್ ಸೊಪ್ಪು ಹಾಕೋಣ.
ಪಾಯಸನ ಮಾಡ್ಬೋದು.
ಮಕ್ಕಳೆಲ್ಲ ಪಾಲಕ್ ಸೊಪ್ಪು ತಿನ್ನೋಕೆ ಸ್ವಲ್ಪ ಹಿಂಜರಿತಾರೆ, ಅಂಥವ್ರಿಗೆ ಈ ಥರ ಬಿಸ್ಕೆಟ್ ಒಳಗೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ಕೊಟ್ಟರೆ ಚೆನ್ನಾಗಿ ತಿಂತಾರೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈರುಳ್ಳಿ ಆಪ್ಷನಲ್ ಫ್ರೆಂಡ್ಸ್, ಬೇಕಾದರೆ ಹಾಕೋಬೋದು. ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ.
ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ಇದು ಸ್ವಲ್ಪ ಈ ಥರ ತಿಕ್ ಕನ್ಸಿಸ್ಟೆನ್ಸಿ ಇದ್ರೇ ಚೆನ್ನಾಗಿರುತ್ತೆ. ಇದನ್ನು ಒಂದು ಟೆನ್ ಮಿನಿಟ್ಸು ನೆನೆಲಿಕ್ಕೆ ಬಿಡಬೇಕು.
ಇದು ಟೆನ್ ಮಿನಿಟ್ಸ್ ಆದಮೇಲೆ ಚಪಾತಿ ಆಕಾರಕ್ಕೆ ಲಟ್ಟಿಸ್ಕೊಬೇಕು ಚಪಾತಿ ಮಣೆ ಮೇಲೆ. ಅದು ಲಟ್ಟಿಸ್ಕೊಳ್ಳೋ ಅಷ್ಟರಲ್ಲಿ ನಾವು ಆಯಿಲ್ನ ಕಾಯ್ಲಿಕ್ಕಿಡೋಣ. ಎಣ್ಣೆ ಕಾಯಿಸ್ಕೊಳ್ಳೋಣ.
ಇವಾಗ ಸ್ವಲ್ಪ ದೊಡ್ಡ ಉಂಡೆನ ತಗೊಂಡು ಚಪಾತಿ ಶೇಪ್ಗೆ ಲಟ್ಟಿಸ್ಕೊಬೇಕು.
ಹ್ಞೂ
ಆಮೇಲೆ ಬಿಸ್ಕೆಟ್ ಶೇಪ್ ಇರುತ್ತಲ್ಲ, ಲೈಕ್ ನಮ್ಮ ಇಷ್ಟ ಪ್ರಕಾರ ಯಾವಾಗಲ ಯಾವ ಥರನಾದರೂ, ನಾನು ರೌಂಡ್ ಶೇಪ್ನ ಪ್ರಿಫರ್ ಮಾಡ್ತಾಯಿದ್ದೀನಿ. ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಇದು ಪ್ರೊಸೀಜರ್ನ ರಿಪೀಟ್ ಮಾಡಿ. ಇವಾಗ ಕಾದಿರೋ ಎಣ್ಣೆಗೆ ಕಟ್ ಮಾಡಿ ಇಟ್ಕೊಂಡಿರೋ ಬಿಸ್ಕೆಟ್ ಪೀಸಸ್ನ ಡೀಪ್ ಫ್ರೈ ಮಾಡ್ಕೊಳ್ಳೋಕ್ಕೆ ಹಾಕೊಳ್ಳೋಣ. ಹೊರ್ಗಡೆ ಅಂಗಡಿಯಲ್ಲಿ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿಂದರೆ ಎಷ್ಟು ಹೆಲ್ದಿ ಅಲ್ವಾ ಫ್ರೆಂಡ್ಸ್.
ಪಾಲಕ್ ಸೊಪ್ಪಲ್ಲಿ ವಿಟಮಿನ್ ಮತ್ತು ಮಿನರಲ್ಸ್ ತುಂಬಾ ಇರುತ್ತೆ. ವಿಟಮಿನ್ ಎ ಮತ್ತು ಸಿ ಇರುತ್ತೆ, ವಿಟಮಿನ್ ಕೆ ಕೂಡ ಇರುತ್ತೆ, ಮತ್ತು ಐರನ್ ರಿಚ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಕೂಡ ಜಾಸ್ತಿ ಇರುತ್ತೆ. ಹಾರ್ಟ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು.
ಅಂಗಡಿಯಿಂದ ತರೋ ಸ್ನ್ಯಾಕ್ಸ್ಗಿಂತ ಇದು ತುಂಬಾ ಒಳ್ಳೆಯದು. ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಒಂದು ವಾರಗಟ್ಟಲೆ ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ನಿಮ್ಮ ಮಕ್ಕಳಿಗೆ ಕೊಡ್ಬೋದು.
ಮತ್ತು ಕಣ್ಣಿನ ದೃಷ್ಟಿಗೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ, ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡುತ್ತೆ, ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡುತ್ತೆ, ಇಮ್ಯೂನ್ ಫಂಕ್ಷನ್ನ ಕೂಡ ಸಪೋರ್ಟ್ ಮಾಡುತ್ತೆ, ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟೀಸ್ನ ಕೂಡ ಹೊಂದಿದೆ ಪಾಲಕ್ ಸೊಪ್ಪು.
ಬಿಸ್ಕೆಟ್ಸ್ ಎಲ್ಲ ಫ್ರೈ ಆಗಿದೆ, ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಬಿಸ್ಕೆಟ್ಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಗೋಧಿ ಹಿಟ್ಟಿನ ಪಾಲಕ್ ಬಿಸ್ಕೆಟ್ ರೆಡಿ. ಇವಾಗ ಹುಡುಗರಿಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಬನ್ನಿ. ತಗೋ ತಗೋ, ತಿನ್ಬಿಟ್ಟು ಹೇಗಿದೆ ಅಂತ ಹೇಳಬೇಕು.
Super super.